ಕೈಲಾಗದ Pakistan ಮೈಯೆಲ್ಲ ಪರ್ಚ್ಕೊಳ್ತಾ ಇದೆ. Pakistan ಕ್ಕೆ ಈಗ ಒಂದರ ಮೇಲೊಂದರಂತೆ ಹೇರ್ತಾ ಇದ್ದಾರೆ ನಿಯಮಗಳನ್ನ. ಅಂದ್ರೆ Pakistan ಮಾಡಿದ ಎಡವಟ್ಟುಗಳಿಂದಾಗಿ ಅದಕ್ಕೆ ಮುಖಭಂಗ ಆಗ್ತಾ ಇದೆ. ಭಾರತದ ಮೇಲಿನ ಪಂದ್ಯ ಇದೆ, ಭಾನುವಾರ ಇದೆ. ಭಾನುವಾರದ ಪಂದ್ಯಕ್ಕಿಂತ ಮೊದಲೇ Pakistan ಕ್ಕೆ ಮುಖಭಂಗಗಳ ಮೇಲೆ ಮುಖಭಂಗಗಳಾಗ್ತಾ ಇದೆ. ತಾನೇ ಮಾಡಿದ ತಪ್ಪಿಗೆ ಈಗ ಛೀಮಾರಿ ಹಾಕಿಸ್ಕೊಳ್ತಾ ಇದೆ Pakistan. ರೆಫರಿ ಜೊತೆಗೆ ಮಾತಾಡಿರುವಂತ ವಿಡಿಯೋ ಚಿತ್ರಣ ಈಗ ವೈರಲ್ ಆಗ್ತಾ ಇದೆ. ಇಲ್ಲಿ ರೆಫರಿ ಜೊತೆ ಮಾತಾಡಿರುವಂತಹ ವಿಡಿಯೋದಲ್ಲಿ ರೆಫ್ರಿ ಪೈಕ್ರಾಫ್ಟ್ ಕ್ಷಮೆ ಕೇಳಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ. Pakistan ಹೇಳ್ತಾ ಇದೆ. ಆದ್ರೆ ಇಲ್ಲಿ ರೆಫ್ರಿ ಕ್ಷಮೆ ಕೇಳುವಂತದ್ದೇನು ಇರಲಿಲ್ಲ ಅಂತ ಈಗ ICC ಗರಂ ಆಗಿದೆ. ಅದರಲ್ಲೂ ಈ ರೆಫ್ರಿ ಜೊತೆಗೆ ಮಾತಾಡುವಂತ ಸಂದರ್ಭದಲ್ಲಿ ಕೋಚ್, ನಾಯಕ ಇರಬೇಕು. ಯಾಕೆ ಇಲ್ಲಿ Pakistan ದ ಬೇರೆಯವರು ಪ್ರವೇಶ ಮಾಡಿದ್ರು ಈ ಕೋಣೆಯೊಳಗೆ ಅನ್ನುವಂಥದ್ದನ್ನು ಕೂಡ Pakistan ಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಕ್ರಮಕ್ಕೆ ಮುಂದಾಗುವ ಯೋಚನೆ ಇದೆ ICCಗೆ. ಇಷ್ಟಕ್ಕೂ ICC ಅಂದ್ರೆ ಯಾವುದು? ICC ಅಲ್ಲಿ ಇರೋದೇ ಜೈ ಶಾ, ಅಮಿತ್ ಶಾ ಅವರ ಪುತ್ರ. Pakistan ಮಾತಾಡಿದ್ರೆ ಬಾಲ ಕಟ್, Pakistan ನೇ ಕಟ್ಟಾಗ್ಬಿಡುತ್ತೆ asia cup ನಿಂದ. ಅಷ್ಟರ ಮಟ್ಟಿಗೆ ಭಾರತದ ಹಿಡಿತ ಇದೆ. ಅದರಲ್ಲೂ Pakistan ಉಲ್ಟಾ ಪಲ್ಟಾ ಮಾತಾಡೋದಕ್ಕೆ ಹೋದ್ರೆ ಬಿಡ್ತಾರ ICC? ಈಗಾಗ್ಲೇ ಏನು ಸಂಗೋಜ್ ಗುಪ್ತಾಗೆ ಪತ್ರ ಬರೆದಿತ್ತು Pakistan ಕ್ರಮ ತೆಗೆದುಕೊಳ್ಬೇಕು ರೆಫ್ರಿ ಮೇಲೆ ಅಂತ ಹೇಳಿ. ಆದ್ರೆ ಯಾವುದೇ ರೀತಿಯ ನಿಯಮದ ಉಲ್ಲಂಘನೆ ಆಗಿಲ್ಲ ಅಂತ ಏನು ICC ಉತ್ತರ ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಆ ವಿಡಿಯೋವನ್ನ ಮಾಡಿ ಆಟಗಾರರು ಮತ್ತು ಮ್ಯಾಚ್ ನ ಅಧಿಕಾರಿಗಳಿಗೆ ಮಾತ್ರ ಪ್ರವೇಶ ಇರುವಂತಹ ಏನು ಆ ಚರ್ಚೆ ಏನ್ ನಡೀತು, ನಿಯಮಗಳ ಉಲ್ಲಂಘನೆ ಆಗಿದೆ ಅಂತ ಆ ಸ್ಥಳಕ್ಕೆ Pakistan ತಂಡದ ಮಾಧ್ಯಮ ವ್ಯವಸ್ಥಾಪಕ ಪ್ರವೇಶಿಸಿದ್ಯಾಕೆ, ಇದು ಈಗ ಚರ್ಚೆ ಆಗ್ತಾ ಇರುವಂತದ್ದು. ಮೈಕ್ ಹಸನ್ ನಾಯಕ ಸಲ್ಮಾನ್ ಜೊತೆಗಿನ ಮಾತುಕತೆ ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ಯಾಕೆ? ಈ ಮೂಲಕ ಪಾಕ್ ತಂಡ ನಿಯಮವನ್ನ ಉಲ್ಲಂಘಿಸಿದೆ. ಅಂದ್ರೆ ಸಹಜವಾಗಿ ಅಲ್ಲಿ ವಿಡಿಯೋ ಚಿತ್ರೀಕರಣವನ್ನ ಇಬ್ರು ಮಾತ್ರ ಮಾಡಿರೋಕ್ ಸಾಧ್ಯ. ಒಬ್ರು ಆಂಡಿ ಪೈಕ್ರಾಫ್ಟ್ ಕಡೆಯವರು, ಇಲ್ದಿದ್ರೆ Pakistan ತಂಡದವರು. ಅಲ್ಲಿ ಅವರಿಬ್ರು ಮಾತ್ರ ಇರೋದಕ್ಕೆ ಸಾಧ್ಯ. ಅದರಲ್ಲಿ Pakistan ದವರು ಇದನ್ನ ವಿಡಿಯೋ ಮಾಡಿ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಅವರು ಶೇರ್ ಮಾಡ್ಕೊಂಡು ನೋಡಿ ಕ್ಷಮೆ ಕೇಳಿದ್ದಾರೆ, Pakistan ಕ್ಕೆ ಅವಮಾನ ಮಾಡಿದ್ದಕ್ಕೆ ಕ್ಷಮೆ ಯಾಚಿಸಿದ್ದಾರೆ ಅನ್ನುವಂಥದ್ದನ್ನ PCB ಹೇಳ್ತಾ ಇದೆ, Pakistan cricket ಬೋರ್ಡ್. ಇದಕ್ಕೆ ICC ಆಕ್ಷೇಪ ವ್ಯಕ್ತಪಡಿಸಿದೆ. ಇದು ರಾಂಗ್ ಕಮ್ಯುನಿಕೇಶನ್, ಈ ರೀತಿ ತಪ್ಪು ಮಾಹಿತಿಯನ್ನ ಕೊಡಬಾರದು, ಯಾವುದೇ ರೀತಿಯಲ್ಲಿ ರೆಫರಿಗೆ ಅವಮಾನ ಮಾಡುವಂತ ಹೇಳಿಕೆ ಇಲ್ಲಿದೆ, ಅದನ್ನ ಒಪ್ಪೋದಿಲ್ಲ ಅಂತ ಈಗಾಗಲೇ ICC Pakistan ಕ್ಕೆ ಕಿವಿ ಹಿಂಡಿದೆ. ಹಾಗೇನೆ ದಂಡಕ್ಕೆ ಮುಂದಾದ್ರೂ ಕೂಡ ಅಚ್ಚರಿ ಇಲ್ಲ. ಭಾರತ ವಿರುದ್ಧ ಪಂದ್ಯವನ್ನ ಆಡೋಕ್ಕೂ ಮೊದಲೇ Pakistan ದ ಮಾನಸಿಕ ಸ್ಥೈರ್ಯ ಕುಗ್ಗಿ ಹೋಗಿದೆ. ಈಗಾಗಲೇ ಮೊದಲ ಪಂದ್ಯದಲ್ಲಿ Pakistan ಹೀನಾಯವಾಗಿ ಸೋತಿದೆ. ಅದಾದ ನಂತರ ಅದು ಆಡಿದಂತ ಎರಡೂ ಪಂದ್ಯಗಳಲ್ಲಿ ಕೂಡ Pakistan ಅಧಿಕಾರಯುತವಾಗಿ ಏನು ಗೆದ್ದಿಲ್ಲ, ಅಂದ್ರೆ ಕನ್ವಿನ್ಸಿಂಗ್ ವಿಕ್ಟರಿ ಏನಿಲ್ಲ. Pakistan ಗೆದ್ದಿರೋದು 10 ಕರೆದು 100 ರನ್ ಹೊಡೆಯೋದಕ್ಕೆ ಪರದಾಡ್ತಾ ಇದ್ದಾರೆ. ಅದರಲ್ಲೂ Pakistan ದಲ್ಲಿ 20-30 ರನ್ ಹೊಡೆದು 100 ರನ್ ದಾಟಿಸ್ತಾ ಇರೋದು shaheen shah afreedi. Pakistan ದ ಬಾಲಂಗೋಚಿಗಳು ಟೇಲೆಂಡರ್ಸ್ ಬರುವ ವೇಳೆಗಾಗ್ಲೇ Pakistan 90 ರನ್ ದಾಟಿರೋದಿಲ್ಲ. ಅಷ್ಟೊತ್ತಿಗಾಗ್ಲೇ Pakistan ದ 7th 8th 9th ಅಂದ್ರೆ ಈ ಬೌಲರ್ಗಳು ಬ್ಯಾಟಿಂಗ್ ಇಳಿದಿರ್ತಾರೆ. ಹೀಗಿರೋ Pakistan ಒಂದು ಕಡೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಾ ಇದೆ ತಪ್ಪನ್ನ ಮಾಡ್ಕೊಂಡು, ಮತ್ತೊಂದ್ ಕಡೆ ಆ ಟೀಮ್ ಕೂಡ ಎಫಿಷಿಯಂಟ್ ಅಂತ ಅನ್ನಿಸ್ತಾ ಇಲ್ಲ. Pakistan ದ ಎಕ್ಸ್ಪರ್ಟ್ಗಳೇ ಶೋಯಬ್ ಮಲಿಕ್ ಅಂತ ಎಕ್ಸ್ಪರ್ಟು, Pakistan ದ ಮಾಜಿ ನಾಯಕ ಆಲ್ರೌಂಡ್ರು ಶೋಯಬ್ ಅಖ್ತರ್, ಇವರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ Pakistan ದ ಬಗ್ಗೆ ನಮಗೆ ಹೋಪ್ಸ್ ಇಲ್ಲ, ಅದ್ಭುತವಾಗಿ ಏನ್ ಆಡ್ತಾರೆ ಅನ್ನೋ ನಂಬಿಕೆ ಇಲ್ಲ, ಯಾವ ರೀತಿಲೂ ಕೂಡ ಇದೊಂದು ಎಫಿಷಿಯಂಟ್ ಟೀಮ್ ರೀತಿ ಕಾಣ್ತಾನೆ ಇಲ್ಲ. ಹಾಗಾಗಿ Pakistan ದವ್ರಿಗೇನೆ ಆ ಟೀಮ್ ಬಗ್ಗೆ ನಂಬಿಕೆ ಹೊರಟೋಗಿದೆ. ಆದ್ರೆ ಅವರು ಭಾರತನ ಸೋಲಿಸ್ತೀವಿ ಅಂತೇಳಿ ಹೇಳ್ಕೊತಾ ಇದ್ದಾರೆ. ಹೀಗಾಗಿ ಈಗ ಸಿಕ್ಕಾಕೊಂಡಿರುವಂತ ಈ ಮ್ಯಾಚ್ ರೆಫ್ರಿ ಜೊತೆಗಿನ ಕಿತ್ತಾಟದಲ್ಲಿ Pakistan ಅದರಿಂದ ಹೊರಗಡೆ ಬಂದ್ರೆ ಸಾಕು. ಅಲ್ಲಿ ಆದಂತ ಘಟನೆಗಳು, ಮಾಧ್ಯಮಗಳಲ್ಲಿ ಆಗ್ತಾ ಇರುವಂತ ಸುದ್ದಿ Pakistan ದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಅದರಿಂದ ಹೊರಗಡೆ ಬಂದು ಭಾರತನ ಎದುರಿಸೋದು Pakistan ಕ್ಕೆ ಇನ್ನೂ ಕಷ್ಟ ಆಗುತ್ತೆ.